Hello guys, good morning. Welcome back to my channel. Fan ಸೌಂಡ್ನ please ignore ಮಾಡಿ. ತುಂಬ ಸೆಕೆ ಆಗ್ತದೆ. ಫ್ಯಾನ್ ಅಂತೂ ಈಗ ಸದ್ಯಕ್ಕೆ ಆಫ್ ಮಾಡೋದಕ್ಕಾಗಲ್ಲ. ತುಂಬ ಅಂದರೆ ತುಂಬ ಸೆಕೆ ಇದೆ. ಸೊ ಮ್ಯಾಂಗ್ಳೂರದ ಬಿಸಿಲು ಬಗ್ಗೆ ನಿಮಗೆ ಗೊತ್ತು ಅಲ್ವಾ? ಸೊ ಇವತ್ತಿನ day it's gonna be a very interesting and very special day. ಜೊತೆಗೆ ಸ್ವಲ್ಪ ನರ್ವಸ್ ಕೂಡ ಆಗಿದ್ದೀನಿ ನಾನು. ಸೊ ಫಸ್ಟ್ ಥಿಂಗ್ ಬಂದುಬಿಟ್ಟು, ಇವತ್ತು ನಮ್ಮ ಕಾಲೇಜಲ್ಲಿ ಎತ್ನಿಕ್ ಡೇ ಇದೆ ಆ್ಯಂಡ್ ಲಾಸ್ಟ್ ಎತ್ನಿಕ್ ಡೇ ನನಗೆ, because ನನ್ನ ಕಾಲೇಜ್ ಲೈಫ್ ಮುಗೀತು ಗೈಸ್. ಇವತ್ತು ಇಲ್ಲ ನಾಳೆ it's my officially last day of my college. ಅದಾದಮೇಲೆ ಎಕ್ಸಾಮ್ ಇದೆ. ಅದು ಟೂ ಸಬ್ಜೆಕ್ಟ್ಸ್ ಇರೋದ್ರಿಂದ just two days of exam. So ಅದಕ್ಕೆ ಇವತ್ತು it's gonna be like last ethnic day ನನ್ನ ಕಾಲೇಜ್ ಸ್ಕೂಲ್ ಲೈಫ್ಸ್ಗಳಲ್ಲಿ. ಕಾಲೇಜ್ ಲೈಫಲ್ಲಿ ಇವತ್ತು ನನ್ನ ಲಾಸ್ಟ್ ಎತ್ನಿಕ್ ಡೇ ಆಗಿರುತ್ತೆ. So I really want to dress up very well, but ನಾನು ಏನು ಸ್ಯಾರಿ ಹಾಕ್ಕೊತಿದ್ದೀನಿ ಅಂತ ಐಡಿಯಾನೇ ಇಲ್ಲ ನನಗೆ. I am bit confused. Three saree, two saree and ಒಂದು ಹಾಫ್ ಸ್ಯಾರಿ ಮೈಂಡಲ್ಲಿದೆ. I want to wear half saree, but ನನ್ನ ಫ್ರೆಂಡ್ಸ್ ನನ್ನ ಹಾಫ್ ಸ್ಯಾರಿ ಹಾಕೋದಕ್ಕೆ ಬಿಡ್ತಿಲ್ಲ. They want me to wear saree. ನೋಡೋಣ. ಇವಾಗ ಸೊ ಸದ್ಯಕ್ಕೆ ನಾನು ಗೆಟ್ ರೆಡಿ ವಿತ್ ಮೀ ವೀಡಿಯೋನ ಫಿಲ್ಮ್ ಮಾಡ್ತಿದ್ದೀನಿ. ಆ್ಯಂಡ್ ಇವಾಗ ಟೈಮ್ ಒಂಬತ್ತು ಗಂಟೆ ಆಗಿದೆ ಆಲ್ರೆಡಿ. ಯಾ, ಒಂಬತ್ತು ಗಂಟೆ ಆಯಿತು ಆಲ್ರೆಡಿ. ಸೊ ಹತ್ತುವರೆಗೆ ನಾನು ಅಲ್ಲಿರಬೇಕು ಆ್ಯಂಡ್ ಬೇಗ ರೆಡಿ ಆಗಬೇಕು. ಆಲ್ಸೋ ನಾನೊಂದು ಮಿನಿ ಫೋಟೋಶೂಟ್ ಕೂಡ ಮಾಡಬೇಕು ಅಂತ ಇದ್ದೀನಿ. I don't know ಮಾಡ್ತೀನೋ ಅಲ್ವಾ ಅನ್ನೋದು ಗೊತ್ತಿಲ್ಲ. ಒಂದಷ್ಟು ಶಾರ್ಟ್ಸ್, ರೀಲ್ಸ್ ಎಲ್ಲನೂ ಮಾಡಬೇಕು. ಸೊ ನೀವೆಲ್ಲ ಫುಲ್ ವಿಡಿಯೋನ ನೋಡಿ and join with us for the special day. ನಮಗೆ ತುಂಬಾ ಸ್ಪೆಷಲ್ ಡೇ. ಸೊ ಹೋಗ್ತಾ ಹೋಗ್ತಾ ನಿಮಗೆ ಅದನ್ನೆಲ್ಲ ಬ್ರೀಫಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. So yes, without any further ado, let's get started. Okay, ಒಂದು ಸ್ಮಾಲ್ ಸ್ಟೋರಿ. ಸೊ ನಾನು ರೆಡಿ ಆಗಬೇಕಂದ್ರೆ ಕರ್ಲ್ ಮಾಡ್ತಿದ್ದೆ, ಬಟ್ ಅನ್ಫಾರ್ಚುನೇಟ್ಲಿ ಕೈನ ನಾನು ಸುಟ್ಕೊಂಬಿಟ್ಟೆ. I was literally in pain so much, ಅಂದರೆ ಸೋ ಮಚ್, ತುಂಬ ಪೇನ್ ಆಗ್ತಿತ್ತು. Then I decided I shouldn't go to college. ಎರಡು ಅವರ್ ಕುತ್ಕೊಂಡು ಲಿಟ್ರಲಿ ಅಳ್ತಿದ್ದೆ. Then ನನಗೆ ಮನ್ಸು ಕೇಳಿಲ್ಲ, ಅದು last day of college, I should go ಅಂತ. I got ready and I went to the college. But ನಮ್ಮ ಕಾಲೇಜಲ್ಲಿ ನಥಿಂಗ್ ಫ್ಯಾನ್ಸಿ, ಏನೂ ನಡೆದಿಲ್ಲ. ನಾವು ರೆಡಿ ಆಗಿಬಿಟ್ಟು ಹೋದ್ವಿ, ಫೋಟೋಸ್ ತೊಗೊಂಡ್ವಿ. ಬಟ್ ಆಡಿಟೋರಿಯಮ್ ಒಂದೆರಡು ಪ್ರೋಗ್ರಾಮ್ಸ್ ಇತ್ತಂತೆ, but I didn't go because ನಾವು ಫೋಟೋ ತೆಗೆಯೋದ್ರಲ್ಲಿ ಬ್ಯುಸಿ ಆಗಿದ್ವಿ. ಸೊ ಅಲ್ಲಿ ನಾನೇನು vlog ಮಾಡೇ ಇಲ್ಲ, because ಒಂದು ಕೈ ಪೇನ್ ಆಗ್ತಿತ್ತು, ಇನ್ನೊಂದು I was busy with my friends. So I just spent like two hours and I came back home and ಪೂಜೆ ಎಲ್ಲ ನಡೀತಿತ್ತು. So let's watch this.
ರೈಟಿಗೆ ಕೆಳಗಡೆಗೆ ಹೋಗ್ತು.
ನಿಮ್ಮದು ಹಾಂ ಪಾಲಿಸಿನೇ ಇಲ್ಲ ಗೈಸ್ ಇವರಿಬ್ಬರದು.
ಕರೆಂಟ್ ಹೋಗ್ಬಿಟ್ಟಿದೆ.
ಏನಿವೆ ಬಂದಿದ್ದಾರೆ, ಇನ್ನೂ ತೇಜು ಬಂದಿಲ್ಲ.
ಸರಿ, ಒಟ್ನಲ್ಲಿ ನನ್ನ ಬಿಟ್ಟು ತಿಂತಾ ಇದ್ಲು ಗೈಸ್ ಇವಳು, ನಮ್ಮನ್ನ ಬಿಟ್ಟು ತಿಂತಾ ಇದ್ಲು.
ಇಷ್ಟೊತ್ತು ವೆಯ್ಟ್ ಮಾಡಿಲ್ವಾ? ಇಷ್ಟೊತ್ತು ವೆಯ್ಟ್ ಮಾಡಿ ಹೊಟ್ಟೆ ಹಸಿ ಅಲ್ವಾ?
ಇನ್ನೊಂದು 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 half an hour, one hour.
ಓ ಹೌದೌದು. Welcome, ಬನ್ನಿ ಬನ್ನಿ.
ಮೂರ್ ಜನ ಕೈಯಲ್ಲೂ ಫೋನು.
ಏನ್ ಇಬ್ರು ಮಾತಾಡ್ಕೊಂಡೆ ಒಟ್ಟಿಗೆ ಬಂದ್ರಾ?
ಇಲ್ಲಪ್ಪ, ನಾನು ಇವಾಗ ಬಂದಿದ್ದೆ, ಕೇಳ್ದೆ ತಾನೆ ಎಲ್ಲಿ ಅಂತ.
ಹಾ ಕೇಳಿದ್ಲಿ ಇವಳು.
ಹಾ.
ಮೇಡಮು ಲೇಟು, ನೀವು ಲೇಟ್. ಪೂಜೆ ಆಗಿ ಆಲ್ರೆಡಿ ಎಲ್ಲ ಅರ್ಧ ಅರ್ಧ ಖಾಲಿ ಆಗ್ತಿದೆ. ಇವಾಗ ಪೂಜೆ ಆಯ್ತಾ ಅಂತ ಯಾರೋ ಒಬ್ರು ಕ್ವೆಶನ್ ಕೇಳ್ತವ್ರೆ.
ಆ?
ಪೂಜೆ ಆಗಿ ಎಲ್ಲ ಅರ್ಧ ಅರ್ಧ ಖಾಲಿ ಆಗ್ತಿದೆ, ಇವಾಗ ಪೂಜೆ ಆಯ್ತಾ ಅಂತ ಕ್ವೆಶನ್ ಕೇಳ್ತವ್ರೆ.
ಇಲ್ಲ, ನಾನು ಸ್ನ್ಯಾಪ್ ಹಾಕಿದ್ದೆ ಅಲ್ಲ, ಸಂತು ಸ್ಟೋರಿ ಹಾಕಿದ್ದ ತಾನೇ ಪೂಜೆದು. ಎಷ್ಟು ಗಂಟೆಗೆ ಮಾಡಿದ್ರಿ ಪೂಜೆ?
ಫೈವ್. ಯಾ.
ಟ್ರೈ ಮಾಡೋಣ.
ಹ್ಞೂ ಟೇಸ್ಟ್ ಮಾಡಿ.
ನೀನ್ ಮಾಡೆ. ನಾನು ಆಲೂ ಬೋಂಡ.
ಹಾಲು ಇದ್ರೊಳಗಡೆ ಇರೋದು ಹಾಲು. ತೇಜುಗೆ ಇದು ಫೇವ್ರೆಟ್, ಚಿಕನ್ ಮಟನ್ ತರ ತೇಜುಗೆ ಆಲೂಗಡ್ಡೆ.
ಫೇವ್ರೆಟ್.
ತಿನ್ನು, ಏನಾಗಲ್ಲ. ನಾನು ಆಲೂಗಡ್ಡೆ ತಿನ್ನಲ್ಲ.
ಬಿಸಿ, ಹುಷಾರು.
ಮತ್ತೆ
ಬಿಸಿ ಹೇಳ್ದೆ ತಾಳೆ.
ಹೊಗೆ ಹೆಂಗ್ ಬಂತು ಗೊತ್ತಾ? ಫುಲ್ ಬಾಯೆಲ್ಲ.
ಬಿಸಿ ಇದೆ, ಹುಷಾರು ಹುಷಾರು.
My favourite, first favourite. ನಮ್ಗೆ ಗೊತ್ತು ಫಸ್ಟೇ, ಯಾಕಂದ್ರೆ ಆಂಟಿ ಚೆನ್ನಾಗಿ ಮಾಡ್ತಾರೆ.
ಹೌದು, ಆಲ್ರೆಡಿ ಈಟನ್.
ಹೌಸ್ the chutney?
ಸಕ್ಕತ್ತಾಗಿದೆ, ಸ್ಪೈಸಿ ಆಗಿ.
ಅಲ್ಲ?
ಸ್ವಲ್ಪ ಮಳೆ ಬಿದ್ದರೆ ಚೆನ್ನಾಗಿರುತ್ತೆ.
ಅಯ್ಯೋ.
ಇವತ್ತೇ ಮಳೆ ಇಲ್ಲ ನೋಡಿ.
ಬರುತ್ತೆ ಇರಿ ಆಮೇಲೆ. ಅದೇ ಗಾಳಿ ಜಾಸ್ತಿ.
ಹೆಂಗಿದೆ ತೇಜ್?
ಮಸ್ತಾಗಿದೆ.
ಮಸ್ತಾಗಿದೆಯಾ?
Yeah, very nice.
nice, thank you. ಬಿಸಿ ಇದೆ, ಹುಷಾರ್ ಮಲ್ಲಿಗೆ.
ಪಾಪು ಅಲ್ಲ ಆಂಟಿ, ಅವಳು ಪಾಪು
ಕೊಡ್ತಾ ಇದ್ದೆ.
Aunty ನೋಡ್ಬಿಟ್ರೆ
ಅಲ್ಲ. ನೋ
ಪಾಪನೇ ಅದು.
ನೋಡಿದ್ರೆ
no, you are not a ಪಾಪು.
ಮೊನ್ನೆ ಬಂದ್ ಮನೇಲಿ ಮಾತಾಡುವಾಗಂತೂ ನನಗೆ ಅಷ್ಟು ಏನ್ ಒಳ್ಳೆ ಮುದ್ದು, ಏನೋ ಚಿಕ್ಕ ಬೇಬಿ ತರ ಕ್ಯೂಟ್ ಆಗಿದೆ, ಮಾತೇ ಹಂಗಿದೆ, ಪ್ರಾಮಿಸ್ ಹಂಗೆ.
ಓ ಮೈ ಗಾಡ್,
ಏನಿದೆಲ್ಲ ಏನಿದೆಲ್ಲ?
ಆಗ್ತಿಲ್ಲ ಆಗ್ತಿಲ್ಲ ಆಗ್ತಿಲ್ಲ.
ಎಲ್ಲಾರ ಪ್ರಸಾದ ಕೊಡ್ಬೇಕಂದ್ರೆ ಅಲ್ಲಿ ಬಂದು ನೋಡು, ಗೊತ್ತಾಗತ್ತೆ.
ಮಾತಾಡೋದೇ ಹಂಗೆ ಇದೆ.
ರೌಡಿ ಬೇಬಿ, ಅವಾಗ ರೌಡಿ ಬೇಬಿ ಗೊತ್ತಾಗಿದ್ದ.
Thank you ಅಮ್ಮ.
ಮಳೆ ಬರ್ತಾ
ಹೆಂಗಿತ್ತು ಗೈಸ್ ಬಜ್ಜಿ ಬೋಂಡ? ನಾನೇ ಮಾಡಿದ್ದು ಎಲ್ಲ.
ಸೂಪರ್ ಆಗಿತ್ತು, ಸಕ್ಕದಾಗಿತ್ತು. You all have to come.
ನಾನೇ ಮಾಡಿದ್ದು, ಅವಳೇ ಮಾಡಿದ್ದು ಅಂತ ಹೇಳ್ತಾರೆ.
Camera ಸ್ವಲ್ಪ.
ಅದೇ ಇನ್ನ ಮುಂದೆ
ಹಾ, ಹೇಳಿ. ಏ, ಅವಾಗ ಹಿಂಗೆ ಅಂತರ
ಇದು ಪೇಡ್ ಪ್ರಮೋಷನ್ ಗೈಸ್.
ಇದು ಚೆನ್ನಾಗಿದೆ,
ಮಾಡ್ತಿದ್ದೆ.
ಪಾಪ ಸ್ವಲ್ಪ ಮಾಡಿದಾಳೆ ಏನೋ
ಇದು ಚೆನ್ನಾಗಿದೆ.
ಆ, ನೋಡಿ,
ಹೋಗಿ ಈ ತರ ಸೌಟ್ ಅಲ್ಲಾಡ್ಸಿದಾಳೆ ಮಾಡಿ.
ಆಂಟಿ ಇವಾಗ ರೆಡಿ ಆಗ್ತಿದ್ದಾರೆ ಇನ್ನೊಂದ್ಸತಿ.
ಅಂಡರ್ ಎಸ್ಟಿಮೇಟ್, ಅಂಡರ್ ಎಸ್ಟಿಮೇಟ್.
ಸರ್ ಇಲ್ಲಿ ಸರ್, ಇದು ಪೇಡ್ ಪ್ರಮೋಷನ್ ಗೈಸ್.
ಓ, ನೀವು ಸ್ಟಾರ್ಟ್ ಮಾಡಿ ಒಂದು ಯೂಟ್ಯೂಬ್ ಚಾನಲ್.
ನವನ ಅಕ್ಕಗೆ ಹತ್ತು ಸಾವಿರ ರೂಪಾಯಿ, ಇವಾಗ ಐದು ಸಾವಿರ ರೂಪಾಯಿ.
ಒಂದ್ ನಿಮಿಷ, ಒಂದ್ ನಿಮಿಷ, ರಿಪೀಟ್ ರಿಪೀಟ್.
ಏನು?
ಪೇಡ್ ಪ್ರಮೋಷನ್ ಇದು. ಆ ಅಕ್ಕಗೆ ಹತ್ತು ಸಾವಿರ, ಈ ಅಕ್ಕಗೆ ಐದು ಸಾವಿರ, ದೀಕ್ಷಾಗೆ ಎರಡು ಸಾವಿರ.
ಪೇಡ್ ಪ್ರಮೋಷನ್.
ಇವರು ಐವತ್ತು ಪೈಸೆಗೆ ಓಡ್ ಬಂದ್ ಬಜ್ಜಿ ತಿನ್ನಕ್ಕೆ ಓಡ್ ಬಂದ್ಬಿಟ್ಟಿದ್ದಾರೆ. ಇವ್ರಿಗೆ ಎರಡ್ ಸಾವಿರ ಕೊಡ್ತೀನಿ ತಿಂಗಳ. ಬಿಸ್ನೆಸ್ ನಮ್ದೇ.
ಸೊ ಇದನ್ನೆಲ್ಲ ನಾನು ಎಡಿಟ್ ಮಾಡ್ತೀನಿ ಅಷ್ಟೇ ಗೈಸ್.
ಕ್ಲೀನಾಗಿ ಮಾಡಮ್ಮ ಬಜ್ಜಿ.
ಅಷ್ಟೇ, ಎಡಿಟ್ ಎಡಿಟ್ ಇದೆಲ್ಲ ಎಡಿಟ್.
ಏಯ್, ವಿಡಿಯೋ
ಏನಿದು ಅಲ್ಲ, ಏ because ನಾನು ಆ್ಯಕ್ಟಿಂಗ್ ಕ್ಲಾಸ್ಗೆ ಹೋಗಿದ್ದಾನೆ, ಆ್ಯಕ್ಟಿಂಗ್ ಕ್ಲಾಸ್ಗೆ ಹೋಗಿ ಫುಲ್
ಮ್ಯಾಮ್ ಹೇಳಿದ್ರೆ ಬಜ್ಜಿ ಮಾಡ್ತೀನಿ.
ಹೌದಾ?
ಸೀರಿಯಲ್ ಅಲ್ಲೆಲ್ಲ ಆ್ಯಕ್ಟ್ ಮಾಡಿದಾನಲ್ಲ, ಸೊ ಅದಕ್ಕೆ ಡ್ರಾಮಾ, ಎಕ್ಸ್ಟ್ರಾ
ಯಾವ ಸೀರಿಯಲ್ಸ್ ಅಂತೂ
ಉದಯ ಉದಯ ಮಹದೇಶ್ವರ.
ಡ್ರಾಮಾ.
ಮೂವಿ ಮಾಡಿ.
ಹಂಗೆ ವೇಟ್ ಮಾಡಿ ಅವನ್ನ ಕರ್ಕೊ ಬರ್ತಾ ಇದ್ದೆ.
ವಿಡಿಯೋ ತೆಗಿತೈತೆ.
ಸರಿ, ಟೆಂತ್ ಆಗೋಯ್ತು, ಟೆಂತ್ ಎಕ್ಸಾಮ್ ಆದ್ಮೇಲೆ ಇದು ಮಾಡ್ಬೇಕು.
ಏನೇನ್ ಮಾಡಿದಾರ?
ಅವ್ರು ಹೇಳಿದ್ರು ಬಂದು ಜೊತೆನಲ್ಲಿ ಮಾಡ್ತಾ ಇರು, ಬಾ ಹೋಗು ಅಂತ. ಟೆಂತ್ ಪ್ರಮೋಟ್ ಮಾಡ್ತೀನಿ.
ಟೋಸ್ಟಿಗೆ ಬರ್ತೀನಿ ನಾನು, ಟೋಸ್ಟಿಗೆ ಬರ್ತೀನಿ, ಯಾಕಂದ್ರೆ ಅದ್ರೊಳಗಡೆ ಆಲೂಗಡ್ಡೆ ಫಿಲ್ಲಿಂಗ್ ಮಾಡ್ತೀರಾ.
ಮೊನ್ನೆ.
ಇರಿ ಇರಿ, ವೇಟ್ ಮಾಡಿ ವೇಟ್ ಮಾಡಿ, ಏನೋ ಹೇಳ್ತಾರೆ ಪಾಪ.
ಬಂದ್ಬಿಡು. ನೀವ್ ಬರ್ ನೀವು ಬರ್ತೀನಿ ಅಂದ್ರೆ ನಾ ಮಂಡೇನೆ ಮಾಡ್ತೀನಿ.
ಟ್ರೈ ಮಾಡಿ ಹೋಗಿ.
ಇವನು ತುಂಬ ಓವರ್ ಆಯಿತು ಗೈಸ್ ಇವತ್ತು.
ನಮ್ಮ ಏರಿಯಾ ಫ್ಯಾನ್ಸ್ ಇಡೀ ನಮ್ಮ ಏರಿಯಾನೇ ಫ್ಯಾನ್ಸ್.
ಓಕೆ, ಇವಾಗ ಮಂಡೆಯಿಂದ ಬ್ರೆಡ್ ಪಕೋಡಾನ?
ಹಾಂ, ಈ ರೀ ಈ ರೀತಿ ಒಂದಾದರೂ ನಮ್ಮ ನಾ ಏ ಒಂದು ಸಾದ್ರು ನನಗೆ ಈ ರೀತಿ ಕಾಂಪ್ಲಿಮೆಂಟ್ರಿ ಕೊಟ್ಟಿದ್ದಾರ ನಮ್ಮಮ್ಮ ಕೇಳಿ.
ಅದು ಫುಲ್ ಪಟಾಕಿ.
ನೀನ್ ಅವ್ರ ಮನೆಗೆ ಹೋಗಿ, ಅವಾಗ ಕೊಡ್ತಾರೆ.
ನಮ್ ಸನ್
ನಿನಗ್ ನಿನ್ನ ಕಾಂಪ್ಲಿಮೆಂಟ್ ಏನು
ಅವ್ರ ಮಕ್ಳು ಯಾರು ಕೊಡ್ತಾರೆ?
ಸಂದಿನ ಹಾಡು ಇಲ್ಲ.
ಸ್ಯಾನ್, ನಿನ್ನ ಒಂಬತ್ತು ತಿಂಗಳು ಎತ್ತಿ ಹೊಡೆದಿದ್ದಾರೆ, ಅದೇ ನಿನ್ಗೆ ದೊಡ್ಡ ಗಿಫ್ಟ್.
ಓ ಮೈ ಗಾಡ್ guys, ಆಗ್ತಾ ಇಲ್ಲ.
Thank you, thank class ನೋಡಿರಿಪ್ಪ ಯಾರನ.
Thank you, thank you, thank you.
Bye bye, thanks for coming.
All the best, ಚೆನ್ನಾಗಾಗ್ಲಿ business.
Thank you, thank you.
Thank you.
Oh
catch ಹಿಡ್ಕೊಳ್ಳಿಕಾ.
Bye bye.
ನೆನ್ನೆ vlog ನಾನು ಕಂಟಿನ್ಯೂ ಮಾಡಿಲ್ಲ, ಲೈಕ್ ಸ್ವಲ್ಪ ಬಿಟ್ಸ್ ಆ್ಯಂಡ್ ಬ್ಯಾಟ್ಸ್ನ ತೆಗ್ದಿದ್ದೀನಿ, ಕಂಪ್ಲೀಟಾಗಿ vlog ಮಾಡೋದಕ್ಕಾಗಿಲ್ಲ. Because ನೆನ್ನೆ ತುಂಬ ಅಂದರೆ ತುಂಬಾ ಸ್ಟುಪಿಡ್ ಥಿಂಗ್ನ ಮಾಡ್ಕೊಂಡಿದ್ದೆ. I just burn my hand. Can you see really? So yeah, ಆಮೇಲೆ ನವನ, ತೇಜು, ಚೈತ್ರ, ವಿನೋದ್, ನನ್ನ ಫ್ಯೂ ಫ್ರೆಂಡ್ಸ್ ಎಲ್ಲ ಬಂದಿದ್ರು. And it just means a lot and a lot to me. ಅವರೆಲ್ಲ ಎಷ್ಟು ಸ್ವೀಟ್, ಎಷ್ಟು ಚೆನ್ನಾಗಿ ನಮಗೆ ವಿಶ್ ಮಾಡಿದ್ರು. ಆ್ಯಂಡ್ they were literally ನಮ್ಮ ಜೊತೆ ಎಷ್ಟೊತ್ತಿದ್ಲು. ಚೈತ್ರ ಫಸ್ಟ್ ಟೈಮ್ ಬಂದಿದ್ಲು, ಬಂದು ಎಷ್ಟೊತ್ತಿದ್ಲು ಪಾಪ ಅವಳು. ಆ್ಯಂಡ್ ಎಷ್ಟೊಂದು ಹೆಲ್ಪ್ ಮಾಡ್ತಿದ್ಲು. ಅದಾದಮೇಲೆ ನವನ, ತೇಜು ಎಲ್ಲ ಬಂದಿದ್ಲು. And they were very very sweet as usual, ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ ಅದನ್ನ. ಆ್ಯಂಡ್ ಪ್ಲೀಸ್ ಹೋಗಿ ಅವ್ರ ಚಾನೆಲ್ನ ಕೂಡ ಚೆಕ್ಔಟ್ ಮಾಡಿ, ಅವ್ರು ಕೂಡ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದಾರೆ. ಅವರ ಲಿಂಕ್ಸ್ ಡಿಸ್ಕ್ರಿಪ್ಷನ್ ಇರುತ್ತೆ. And don't forget to subscribe to the channel ಒಂದು ಬ್ಯೂಟಿಫುಲ್ ಕಾಂಟೆಂಟ್ಗೋಸ್ಕರ. ಆ್ಯಂಡ್ ನೀವು ಕೂಡ ನಮ್ಮ ನಿಯರ್ ಬೈ ಇಂದಿರಾನಗರ್, ಅಲ್ಸೂರ್ ಆ ರೀತಿ ಎಲ್ಲ ಇದ್ದರೆ please you visit our shop and ಒಂದ್ಸರಿ ಟ್ರೈ ಮಾಡಿ, ಡೆಫಿನೆಟ್ಲಿ ನಿಮ್ಮೆಲ್ರಿಗೂ ಇಷ್ಟ ಆಗೇ ಆಗುತ್ತೆ. Completely we are selling a veg, so there is no non veg. ಸದ್ಯಕ್ಕೆ ಸ್ನ್ಯಾಕ್ಸ್ ಇದೆ, but day by day different ಐಟಮ್ಸ್ನ ತರೋ ಪ್ರಯತ್ನ ಅಂತೂ ನಾವು ಮಾಡ್ತಿದ್ದೀವಿ. ಆ್ಯಂಡ್ ಎಲ್ಲ ಗುಡ್ ಕ್ವಾಲಿಟಿ ನಲ್ಲಿ ನಿಮಗೆ ಸಿಗುತ್ತೆ. So you just don't need to worry about it that. And do visit and have some yummy and yummy and delicious ಸ್ನ್ಯಾಕ್ಸ್ನ enjoy ಮಾಡಿ ಅಂತ.
ಅದು ಬೇಡ, ಇದು ನೋಡು, ಏನಿದು ಓಂ ಯ- ಯ-
ಅದು ಓದಕ್ಕೂ ಬರಲ್ಲ.
ಏನೇನೋ.
kannada ಓದೋದಕ್ಕೆ ಬರಲ್ಲ, ನಾಚಿಕೆ ಆಗಲ್ಲ ನಿನಗೆ?
ಇಲ್ಲಿ ನೋಡಿ, ಇಲ್ಲಿ ಮೋ ನೋಟ್ಸ್ ಇದು.
ಸಂತೋಷ್ ನೋಡ್ಬೇಕಂತೆ.
ಅದ್ ನೋಟ್ ಬುಕ್ ತರ ಇದೆಯಾ ಅದು?
ನಮ್ಮಮ್ಮ ಇದರಲ್ಲಿ ಓಂ ರಾಘವೇಂದ್ರಾಯ ನಮಃ ಅಂತ ಬರ್ದಿದ್ದಾರೆ. ಸೊ ಸಂತೋಷ್ ಸರ್ ನೋಡ್ತಾ ಇದ್ರೆ ಪ್ಲೀಸ್ ನೋಡ್ಕೊಳ್ಳಿ ಈ ಬುಕ್ಕನ್ನ.
ಶಂಕರ್ ಶಂಕರ್ ಅವರೆಲ್ಲ
ಅದು ಕ್ಲಾಸ್ ವರ್ಕ್. ಅದು ನೋಟ್ ನೋಡಿ ಹೆಂಗಿದೆ.
ಮೌ ಏನ್ ಕ್ಲಾಸ್ ವರ್ಕ್? ಕ್ಲಾಸ್ ವರ್ಕ್ ಇಲ್ಲ ಅಂದ್ರೆ ನಾನು ಯಾಕೆ ಇಷ್ಟೆಲ್ಲ ಬರೀತೀನಿ? ಇಷ್ಟೆಲ್ಲ ಕರೆಕ್ಷನ್ ಯಾಕೆ ಮಾಡಿಸ್ತೀನಿ?
ನೀಟಾಗಿ ಇಟ್ಕೊಂಡಿದ್ಯಾ ನೀನ್ ಫಸ್ಟು?
ಅವನ ಹ್ಯಾಂಡ್ ರೈಟಿಂಗ್ ನೋಡಿ ಗೈಸ್, ನೋಡಿ ಗೈಸ್, ಅವನ ಹ್ಯಾಂಡ್ ರೈಟಿಂಗ್ ನಮ್ಮಮ್ಮ ಹ್ಯಾಂಡ್ ರೈಟಿಂಗ್ ನೋಡಿ, ಡಿಫ್ರೆನ್ಸ್.
ಏಯ್, ಇರಲ್ಲ, ಇಷ್ಟು ಬರೀತೀನಿ ಅಷ್ಟೇ.
ಇದು ನಿಂದೇನ ರೆಕಾರ್ಡು?
ಏಯ್,
ಹೆಸರು ತೋರಿಸು. ಇದು ನೀನು ಬರ್ದಿರೋದಲ್ಲ, ಇದು ಸಂತೋಷ್.
ದೇವ್ರ ಮೇಲಾನೆ ನಾನೇ ಬರ್ದಿರೋದು.
ಆ್ಯಂಡ್
ನಂತರ ಒಳ್ಳೆ ಹುಡುಗ ನೋಡಿ, ಸೈಕಾಲಜಿ ಬುಕ್ ಎಲ್ಲ ಓದ್ತೀನಿ,
ಗೈಸ್, ಇದನ್ನ ತಗೊಂಡು ಎರಡು ತಿಂಗಳು ಮೇಲಾಯ್ತು. ಒಂದು ಅಟ್ಲೀಸ್ಟ್ ಹತ್ತು ಪೇಜ್ ಓದ್ದಾನ ಕೇಳ್ರಿ, ಹತ್ತು ಪೇಜ್ ಅಟ್ಲೀಸ್ಟ್ ಓದಿದಾನ ಅಂತ ಕೇಳ್ರಿ.
ಆಟೋಮೆಟಿಕ್ ಹ್ಯಾಬಿಟ್ಸು. ಹತ್ತು ಪೇಜ ಫೋಲ್ಡ್ ಮಾಡಿ ಇಕ್ಕಿರ್ತೀನಿ ಇದು
ಬರೀ ಡವ್. ಅದ್ರಲ್ಲಿ ಏನಾದರೂ ಒಂದು ಒಂದೇ ಒಂದು ಲೈನ್ ಹೇಳ್ಬಿಡು, ಒಂದೇ ಒಂದು ಲೈನ್ ಹೇಳ್ಬಿಡು.
ನೋಡು, ಇಷ್ಟವರೆಗೂ ಓದಿದ್ದೀನಿ. ಹಾಂ, ನಥಿಂಗ್ ಒಂದು ಒಂದೇ ಲೈನ್ ಆದ್ರೆ ನಂಗೆ ಜಾಸ್ತಿ ಇಷ್ಟ ಆಗಿದೆ ಅಂದರೆ, nothing comes automatically until you suffer.
ಹ್ಞೂ, ಅದನ್ನು ಯಾವುದಾದ್ರು ಫಾಲೋ ಮಾಡಿದ್ಯಾ? ಹಾಂ, ಇಡಿಯಟ್.
ನೀನು ಕಷ್ಟಪಡೋವರೆಗೂ ಯಾವುದು ಸಿಗಲ್ಲ.
ಏನು ಮಾಡೋಣ, ಬಿರಿಯಾನಿ ಮಾಡ್ತಾ ಇದ್ದೀನಿ.
ಬಿರಿಯಾನಿ ಇವಾಗ ಬಿರಿಯಾನಿ ಪ್ರಿಪೇರ್ ಮಾಡ್ತಿದ್ದಾರೆ ಗೈಸ್. ಟೈಮ್ ನಾಲ್ಕು ಗಂಟೆ. ಎದ್ದೆ ಎಷ್ಟು ಗಂಟೆಗೆ ಎದ್ದೆ ಇವತ್ತು ಸ್ವಲ್ಪ ಹೇಳ್ತೀಯಾ?
ದಿನ ಮೂರ್ ಗಂಟೆಗೆ ಎದ್ದೊಳ್ತೀನಿ, ಇವತ್ತು ಹನ್ನೆರಡುವರೆಗೆ ಎದ್ದಿದ್ದೀನಿ.
ಮೂರು ಗಂಟೆ? ನಿಜ ಮೂರು ಗಂಟೆಗೆ ಎದ್ದೊಳ್ತೀಯಾ?
ದಿನ ಮೂರ್ ಗಂಟೆ ಎದ್ದೊಳೋದು. ಆ? ದಿನ ಮೂರ್ ಗಂಟೆಗೆ ಎದ್ದೊಳೋದು.
ಇವತ್ತು ಎಷ್ಟು ಗಂಟೆಗೆ? ಎಷ್ಟು ಗಂಟೆಗೆ?
ಹನ್ನೆರಡುವರೆ.
ಹನ್ನೆರಡುವರೆ ಅಲ್ಲ, ಹನ್ನೆರಡು ನಲ್ವತ್ತೈದಕ್ಕೆ ಎದ್ದಿದ್ಯಾ?
ಹನ್ನೆರಡುವರೆ ನಾನು ಟೈಮ್ ನೋಡಿದೆ.
ನಾನೇ ನಿನ್ನ ಎಬ್ಸಿದ್ದು.
ಅಯ್ಯಯ್ಯೋ, ಅಪರೂಪಕ್ಕೆ ಎದ್ಬಿಟ್ಟು ಅದು ಏನು ಮೂರ್ ಗಂಟೆ ನಾಲ್ಕು ಗಂಟೆಗೆ ಎದ್ದ ನೀನು?
ಹ್ಞೂ, ಹಾಂ,
ಮೂರ್ ಗಂಟೆ ನಾಲ್ಕು ಗಂಟೆಗೆ ಎದ್ದ?
ಏನೋ ನಾನು ಎಷ್ಟು ಹನ್ನೊಂದುವರೆಗೆ ಎದ್ದೆ.
ಹಾ, ನೀನ್ ಎದ್ದೊಳ್ಸಂದ್ರ ಎದ್ದೊಳ್ಸೋವರೆಗೂ ಎದ್ದೊಳಲ್ಲ. ಹನ್ನೊಂದುವರೆಗೆ ಎದ್ದಿದ್ಯಾ? ನಾನು ಅರ್ಧ ಗಂಟೆ ಲೇಟಾಗಿ ಎದ್ದಿದ್ದೀನಿ ಅಷ್ಟೇ.
ಹಾಂ, ಅರ್ಧ ಗಂಟೆ ಅಲ್ಲ, ಒನ್ ಅವರ್.
ಹ್ಮ್, ಒನ್ ಅವರು.
ಹನ್ನೊಂದುವರೆಗೆ ಎದ್ದು ಎಷ್ಟು ಸಾಮಾನು ತೊಳೆದಿದ್ದೀನಿ ಗೊತ್ತಾ ಇವತ್ತು?
ಹೌದಾ? ನಾನ್ ದಿನ ತೊಳಿಯಲ್ವಾ? ನಾವಿರೋದು ಹೇಳಿದ್ರೆ ಹಾಕಲ್ಲ.
ಎಷ್ಟು ಸಾಮಾನು ತೊಳೆದಿದ್ದೀನಿ ಅಂದರೆ ಇವತ್ತು ಲಿಟ್ರಲಿ ಅಷ್ಟು ಸಾಮಾನು ತೊಳೆದಿದ್ದೀನಿ.
ಅವಾರ್ಡ್ ಕೊಡ್ಸೋಣ ಬಿಡು.
ಸಾಮಾನು ತೊಳೆದು ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಿ, ಟೀ ಪ್ರಿಪೇರ್ ಮಾಡಿ, ಎಲ್ಲ ಪ್ರಿಪೇರ್ ಮಾಡಿ.
ನಂಗೆ ನಿಂತು ನಿಂತು ತುಂಬಾ ಟಯರ್ಡು.
ನಾನು ನಿಂತಿಲ್ವಾ ಎರಡು ದಿವಸದಿಂದ?
ಸೌಂಡು.
ಏ ಮ್ಯೂಟ್ ಮಾಡಪ್ಪ. ಎರಡು ದಿವಸದಿಂದ ನಾನು ನಿಂತಿದ್ದೀನಿ ಗೈಸ್, ಇಡೀ ದಿನ.
ಹೌದೌದು, ನಿಂತಿದ್ದಾರೆ. ಕೈ ಕಾಲು ಆಡಿಸ್ತಾರ ನಾನು.
How ಮೀನ್ ಯಾರ್, ಬಂದು ನೋಡಿ ಗೈಸ್, ನಿಮಗೆ ಗೊತ್ತಾಗುತ್ತೆ.
ಕ್ಯಾಶಿಯರ್ ಅಲ್ಲ ಅಷ್ಟೇ ಅವರು.
ಕ್ಯಾಶಿಯರ್ ಪ್ಲಸ್ ಪ್ಯಾಕರ್ ಕೂಡ. ಓಕೆ, ಬರೀ ಸುಳ್ಳು ಹೇಳ್ತಾರೆ. ಆ್ಯಂಡ್ ಮಾ, happy Mother's Day once again.
Thank you.
Camera ಮುಂದೆ ಅಷ್ಟೇ ಗೈಸ್ ಪಪ್ಪಿ ಕೊಟ್ಟಿರೋದಿಲ್ಲ ಅಂದರೆ ಅವ್ರ ಮಗಂಗೆ ಮಾತ್ರ ಕೊಡ್ತಾರೆ, ನಂಗೇನು ಕೊಡಲ್ಲ. ಬರೀ ಡೌ.
ಏನಿಲ್ಲ.
ಅಳ್ಬೇಡಮ್ಮ, ಅಳ್ಬೇಡ.
ನಾನೇನಾನು ಟೆನ್ಷನ್ ಅಲ್ಲಿ ಇರ್ತೀನಲ್ಲ, ಅವಾಗ ಮಮ್ಮ ಪಪ್ಪ ಪಪ್ಪಿ ಅನ್ಕೊ ಬರ್ತಾಳೆ, ಅವಾಗ ಕೋಪ ಬರುತ್ತೆ.
ಅಯ್ಯೋ, ನನ್ಗೆ ಯಾವಾಗ ಕೊಟ್ರು ಇದೇ ಡವ್ವ. ಏನ್ ಡವ್ ಮಾಡ್ತವೆ ನೋಡಿ. ಸರಿ
ನಾನ್ ಬೇಡ ಅಂದ್ರು ನನ್ ಮಗ ಬಲ್ವಂತವಾಗೂ ಕೊಡ್ತಾನೆ, ಅವಳು ಹಂಗಲ್ಲ,
ಬಾಯ್. ಅಯ್ಯೋ, ಅದನ್ನ ನೋಡ್ಬಿಟ್ರೆ ತಲೆ ಕೆಟ್ಟೋಗ್ಬಿಡುತ್ತೆ ಅವ್ನ ಮಗ ಕೊಡೋ ಪಪ್ಪಿನ. ಹ್ಮ್.
ನಿನಗ್ ಕೆಡುತ್ತೆ, ನಮ್ಗೇನಿಲ್ಲ.
ಹೌದು ಹೌದು. ಸರಿ ಹೇಳಿ, ಇವತ್ತು ಮದರ್ಸ್ ಡೇಗೆ ಏನು ಸ್ಪೆಷಲ್ ಕೊಡ್ತೀಯಾ?
ಮಾಡ್ತಾ ಇಲ್ವಾ ಚಿಕನ್ ಫ್ರೈ ಬಿರಿಯಾನಿ?
ನನಗೇನೋ ಸ್ವೀಟ್ ಬೇಕು,
ಹಾ, ಸ್ವೀಟ್ ಬೇರೆ ಕೊಡಿಸ್ತಾನೆ ನಿನಗೆ.
ಐಸ್ ಕ್ರೀಮ್, ಕೇಕ್ ಕೊಡ್ಸು.
ಹ್ಮ್ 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 ನೀನೇ ಕೊಡ್ಸು ನನಗೆ.
No budget guys.
ನಮ್ಮ ಹತ್ರನೂ ನೋ ಬಜೆಟ್.
ಓಕೆ, ಅಡುಗೆ ಮಾಡ್ತೇವೆ. ನಾನು ಹೋಗಿ ಅಸೈನ್ಮೆಂಟ್ ಬರೀಬೇಕು, ರೆಡಿ ಆಗಬೇಕು.
ನಾನು ಕೆಲಸ ಹೇಳಿದಾಗ ಅಸೈನ್ಮೆಂಟ್ ಇದೆ, ಅದಿದೆ ಇದಿದೆ ಅಂತ ಹೇಳೋದು.
ಮೋ ಅಸೈನ್ಮೆಂಟ್ ಬರ್ದಿಲ್ಲ ಅಂದರೆ ಅಟೆಂಡೆನ್ಸ್ ಕೊಡಲ್ಲ ಅಷ್ಟೇ.
ಹ್ಮ್ ಹೌದು.
ಆಮೇಲೆ
ನಾನು ನೋಡಿ ಎಷ್ಟು ವೈಟಾಗಿ ಕಾಣ್ತಾ ಇದ್ದೀನಿ. ಆಯಿಲ್ ಹತ್ರ ಎಣ್ಣೆ ಹತ್ರ ನಿಂತು ಕೂಡ. ನೀನು ನೋಡು, ಮಕ ನೋಡು, ಮಕ ಫ್ರೆಶ್ ರೆಡಿ ಆಗಿದ್ದಾಳ.
ನಾನು ಬೆಳಗ್ಗೆಯಿಂದ ರೆಡಿ ಆಗಿಲ್ಲ. ಬಿರಿಯಾನಿ ರೆಸಿಪಿ ಆಲ್ರೆಡಿ ಶೇರ್ ಮಾಡಿದ್ದೀವಿ, ಎಷ್ಟೊಂದು ರೆಸಿಪಿ ಶೇರ್ ಮಾಡಿದ್ದೀವಿ, ಚೆಕ್ ಮಾಡಿ. ಏನಕ್ಕೆ ಚೆಕ್ ಮಾಡಲ್ಲ ಅಂತೀರಾ ನೀವೆಲ್ಲ? ನಾನು ಅಷ್ಟು ಕಷ್ಟ ಬಿದ್ದು ವಿಡಿಯೋ ಎಡಿಟ್ ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ. ನಮ್ಮಮ್ಮ ಇದಕ್ಕೆ ಸೌಂಡ್ ಮಾಡ್ತಿದ್ರೆ ಹಾಂ ವ್ಯೂಸ್ ತೋರ್ಸಲ್ವಾ?
ಅವ್ರು ಚೆಕ್ ಮಾಡಲ್ಲ ಅಂತ ಯಾರಿಗ್ ಗೊತ್ತು? ಅವ್ರು ಚೆಕ್
ಹೋಗಿ ವಿಡಿಯೋಸ್ನ ನೋಡಿ ಸಬ್ಸ್ಕ್ರೈಬ್ ಮಾಡಿ ಗೈಸ್.
ಸಂಧ್ಯಾ ಮಾಡಿ ಹಾಕಿದ್ರೆ ಮಾಡ್ ನೋಡ್ತಾರಂತೆ ಬಿರಿಯಾನಿನ.
ಏನ ನಾನು ಮಾಡಿದ್ದೀನಿ ಗೈಸ್, ಒಂದು ಚಿಕನ್ ರೆಸಿಪಿನ ಶೇರ್ ಮಾಡಿದ್ದೀನಿ, ಚೆಕ್ ಮಾಡಿ. ಇನ್ನು ಬೇರೆ ಬೇರೆ ರೆಸಿಪಿನ ಆದಷ್ಟು ಬೇಗ ಶೇರ್ ಮಾಡಿ. ನನಗೆ ಕಾಲೇಜ್ ಮುಗ್ದೋಗಿ ಮುಗ್ದೋಯ್ತು ಗೈಸ್, I'm so happy.
ಬೇಗ ಮದುವೆ ಮಾಡ್ತಿ ಕಳಿಸ್ತೀನಿ ಗೈಸ್. ಕೆಲ್ಸ ಬೇಗ ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೆ ಮದುವೆ ಮಾಡಿ ಕಳಿಸ್ತೀನಿ.
ಕಾಯ್ತಾ ಇರಿ ಗೈಸ್ ಮದುವೆ ಊಟಕ್ಕೆ. ಓ ಭ್ರಮೆ ಗೈಸ್, ಭ್ರಮೆ ಇವ್ರದ್ದೆಲ್ಲ.
ಎಲ್ಲ ಓದಿಲ್ಲ ಅಂದ್ರೆ ಮದುವೆ ಮಾಡಿ ಕಳಿಸ್ತೀನಿ ಅಂತಾರೆ. ಓದ್ ಮುಗ್ದಾಯ್ತು, ಇವಾಗ ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೆ ಮದುವೆ ಮಾಡಿ ಕಳಿಸ್ತೀನಿ.
ಹೌದಾ? ಏನು ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಸಂಜೆ ಟ್ಯಾಲೆಂಟ್ ಬಗ್ಗೆ ಇವ್ರಿಗೆಲ್ಲ ಗೊತ್ತಲ್ಲ ಗೈಸ್. ಕಾಯ್ತಾ ಇರಿ. ಓಕೆ ಬಾಯ್, ಆಮೇಲೆ ಸಿಗ್ತೀನಿ.
ತೋರ್ಸ್ಬಿಡು ಹಂಗೇನೆ.
ಡಬ್ಬ ಶಾಟ್ ಎಲ್ಲ ತೆಗಿಬೇಡ.
ಎಷ್ಟೊಂದಿತ್ತು, ಅದೇನು ಒಳಗಡೆ ಎಷ್ಟು ತಿನ್ಬಿಟ್ಟು.
ಮೌ ನಾನು ತಿಂದಿದೆ ಇಷ್ಟೇ ಇಷ್ಟು ಪೀಸ್ ಮಾ, ಅದಕ್ಕೆ ಏನು ಮಂಕಿ ಅಂತ.
ಅವನ ಪ್ರಕಾರ ಇಷ್ಟ ಅಂದ್ರೆ ಇಷ್ಟ.
ಇಂದ
ಕಬಾಬ್ ಇಲ್ದಂಗೆ ಹೆಂಗ್ ಮಾಡ್ತೀನಿ?
So guys, finally biryani ready ಆಗಿದೆ, ಚಿಕನ್ ಫ್ರೈ ರೆಡಿ ಆಗಿದೆ.
ಸತ್ತು ಮೇಲೆ ತೆಗಿದ್ಯಾ? ನನ್ನ ಫೇಸ್ ಚೆಕ್ ಮಾಡಬೇಡ.
ಟೈಮ್ ಫೈವ್ ಟ್ವೆಲ್ ಆಗ್ತದೆ. ಆ್ಯಂಡ್ ಇವರಿಬ್ರು ಇಲ್ಲಿ ಜಗಳ ಆಡ್ತಿದ್ದಾರೆ.
ನನ್ನ ಪೇಷಂಟ್ ಚೆಕ್ ಮಾಡಬೇಡ ಅಂತೆ ಮಮ್ಮಿ ನೋಡು.
ಇವರಿಬ್ರು ಏನಕ್ಕೆ ಜಗಳ ಆಡ್ತಿದ್ದಾರೆ ಗೊತ್ತಿಲ್ಲ.
ಕಬಾಬ್ ಮಾಡಿಲ್ಲ ಅದಕ್ಕೆ.
ಯಮ್ಮಿ ಬಿರಿಯಾನಿ ತಿನ್ನೋಣ.
ಇಲ್ಲ. ಚೆನ್ನಾಗಿ
ಹ್ಞೂ ಹೆಂಗಿದೆ ಸನ್?
ಬಿರಿಯಾನಿ ಹೆಂಗಿರುತ್ತೆ ಹಂಗಿದೆ.
ಬಾಯ್ ಮುಚ್ಕೊಂಡು ಹೇಳು.
ಏನು ಪಲಾವಲ್ಲಿ ಪಲಾವಲ್ಲಿ ಎರಡು ಪೀಸ್ ಹಾಕೊಟ್ಟಂಗಿದೆ.
ಕೊಬ್ಬ ಗೈಸ್ ನನ್ನ ತಮ್ಮನಿಗೆ ಜಾಸ್ತಿ. And this is my plate. Yummy. ನೀನು ಹೊರಗಡೆ ಹೋಗ್ಬಿಡು ಸುಮ್ಮನೆ.
ಅದು ನೋಡು, ಕರೆಕ್ಟಾಗಿ ಎರಡೇ ಪೀಸ್ ಹಾಕಿದೆ.
ನವಣ ಮನೆಗೆ ಬರ್ತೀಯ ಊಟ ಮಾಡೋದಕ್ಕೆ? ನವಣ ಕೇಳ್ತಿದ್ಲಲ್ಲ biryani. So yeah, that's it. ನಾನು ಮೊಸರು ತಿನ್ನಲ್ಲ.
ಹಾಗೆ.
ಸುಮ್ಮನೆ ತಂದೆ.
ಸುಮ್ಮನೆ ತಂದೆನ ಯಾರು ಐಡಿಯಾ ಕೊಟ್ಟಿದ್ದು?
ನಾನು ನಾನೇ ತರೋಣ ಅಂತ.
ಮುಖ ನೋಡು.
Thank you.
Low batteries ಬೇಗ. ಹ್ಞೂ ತಿನ್.
Thank you. Thank you ಬಂದೆ. Thank you.
You welcome. ಹ್ಞೂ ತಿನ್ನು. ಬಿ ಮ್ಯಾಚ್ ನಡೆಯುತ್ತೆ ಗೈಸ್ ಇಲ್ಲೇ.
In two hundred meters, merge with Queens Road, Raj Bhavan Road.
Such a big stadium. Oh, nice man. Wow, Vidhana Soudha ನಾನು ಬೆಳಿಗ್ಗೆ ಹೊತ್ತು ಇವಾಗೇ ನೋಡ್ತಿರೋದು. So pretty man. ಎಷ್ಟು ಚೆನ್ನಾಗಿದೆ. ಮೈಸೂರು ಪ್ಯಾಲೇಸ್ ನೋಡೋ ಫೀಲ್ ಬರ್ತಿದೆ ನನಗೆ. ಅಲ್ಲ, Bangalore beauty is another level. ಅಲ್ಲ, ಅರ್ಲಿ ಟೈಮ್ ಎಷ್ಟು ಜನ ಇದ್ದಾರೆ. Look at there man, ಎಷ್ಟು ಜನ ಇದ್ದಾರೆ. ನಾನು ಫಸ್ಟ್ ಟೈಮ್ ಮಾರ್ನಿಂಗ್ ಹೊತ್ತಲ್ಲಿ ನೋಡ್ತಿರೋದು ಇಷ್ಟು ಪ್ರಿಟಿಯಾಗಿ. I love it. ಎಷ್ಟು Finally after one hour one hour ಆಯ್ತಮ್ಮ? ಐವತ್ತು ನಿಮಿಷ ಆಯ್ತಾ? ಐವತ್ತು ನಿಮಿಷ ಆಯ್ತು. ಐವತ್ತು ನಿಮಿಷ ಆದಮೇಲೆ ರೀಚ್ ಆಗ್ತಾ ಇದ್ದೀವಿ. ಫುಲ್ ರಶ್ ಇದೆ ಅನ್ಸುತ್ತೆ. There's like lot of people and parking ಜಾಗನೇ ಇಲ್ಲ. Can see so many people guys. ಅಮಾವಾಸ್ಯೆ ಪೌರ್ಣಮಿ ಏನಾದರೂ ಇದೆಯಾ?
ನಾನು ನಾನು ನೋಡ್ದಿಲ್ಲ Sandhya.
ಹೌದಾ? Can see ಎಷ್ಟು ಜನ ಇದ್ದಾರೆ. ಎಷ್ಟು ಜನ ಫಸ್ಟ್ ಟೈಮ್ ನೋಡ್ತಿರೋದು.
ನಾನು ಮಮ್ಮಿ ಬಂದು ಟ್ಯೂಸ್ಡೇ ಬಂಡೆ ಮಹಾಕಾಳಮ್ಮ ದೇವಸ್ಥಾನಕ್ಕೆ ಹೋಗೋಣ ಅಂತ ಡಿಸೈಡ್ ಆದ್ವಿ. ಸೊ ನಾವು ಹೋಗಿದ್ವಿ ಆ್ಯಂಡ್ ತುಂಬ ಅಂದರೆ ತುಂಬಾ ಕ್ರೌಡ್ ಆಗಿತ್ತು. ಸೊ ಅದಕ್ಕೋಸ್ಕರ we took a ticket per person hundred rupees ticket ತೊಗೊಂಡು ನಾವು ಸ್ಪೆಷಲ್ ದರ್ಶನ ಹೋದ್ವಿ. ಆ್ಯಂಡ್ ನನಗೆ ತುಂಬ ಫೇವ್ರೆಟ್ ಟೆಂಪಲ್ ಬಂಡೆ ಮಹಾಕಾಳಮ್ಮ. ಸೊ ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಬ್ಲೆಸ್ಸಿಂಗ್ಸ್ ತೊಗೊಳೋದು ತುಂಬಾ ಖುಷಿ ಆಯಿತು. ದೇವಸ್ಥಾನ ಆದಮೇಲೆ ನಾವು ಮಾರ್ಕೆಟಿಗೆ ಹೋಗಿದ್ವಿ, ಸ್ವಲ್ಪ ವೆಜಿಟೇಬಲ್ಸ್ ತರಬೇಕಿತ್ತು ಅಂತ. ಆ್ಯಂಡ್ ಅಲ್ಲಿ ತುಂಬ ರಶ್ ಇತ್ತು, ಬಿಸಿಲಿತ್ತು. ಸೊ ನಾನು ಜಾಸ್ತಿ vlog ಮಾಡೋದಕ್ಕಾಗಿಲ್ಲ. ಆ್ಯಂಡ್ ನಾನು ಈ vlog ನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಸೊ ನಿಮ್ಮೆಲ್ಲರಿಗೂ vlog ಇಷ್ಟ ಆಗಿದ್ರೆ like, share, comment and subscribe my channel and hit on the bell.